ಈ ದಿವಸದ ಮುದ್ರಾ ಸಂಕಲ್ಪದಲ್ಲಿ ವಿಶೇಷವಾಗಿ ಅಭಯ ಮುದ್ರೆಯ ದರ್ಶನವನ್ನು ಮಾಡ್ತಾ ಇದ್ದೇವೆ. ಇಲ್ಲಿರತಕ್ಕಂತಹ ಆಂಜನೇಯ ಸ್ವಾಮಿಯೂ ಸಹಿತವಾಗಿ ಅಭಯ ಮುದ್ರೆಯನ್ನೇ ತೋರಿಸ್ತಾ ಇದ್ದಾನೆ. ಅಭಯ ಮುದ್ರೆ ಭಯರಹಿತವಾಗಿರ್ತಕ್ಕಂತಹ ಮುದ್ರೆ. ಇದನ್ನು ನಾವು ಯಾವ ರೀತಿಯಲ್ಲಿ ತೋರಿಸಬೇಕು ಅಥವಾ ನೋಡಬೇಕು ಅಥವಾ ಯಾವ ರೀತಿಯಲ್ಲಿ ಮಾಡಬೇಕು ನೋಡಿ. ಆಂಜನೇಯನ ಕೈಯನ್ನು ನೋಡುವಾಗ ನಮಗೆ ಗೊತ್ತಾಗುತ್ತೆ ಆಂಜನೇಯನು ಈ ರೀತಿಯಲ್ಲಿ ಮಾಡಿದ್ದಾನೆ ಅಭಯ ಮುದ್ರೆಯನ್ನು. ಈ ಅಭಯ ಮುದ್ರೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ನಮ್ಮ ಪೂರ್ಣ ಹಸ್ತವೂ ಸಹಿತವಾಗಿ ಕಾಣಿಸಬೇಕು, ಆ ರೀತಿಯಲ್ಲಿ ಮಾಡಬೇಕು. ನೋಡಿ, ಅಭಯ ಮುದ್ರೆಯನ್ನು ಮಾಡುವ ಸಂದರ್ಭದಲ್ಲಿ ಶುಕ್ರನ ಬೆರಳು ಸ್ವಲ್ಪವಾಗಿ ಬಗ್ಗಿರಬೇಕು. ತದನಂತರದಲ್ಲಿ ಈ ಮೂರು ಬೆರಳುಗಳು ಸಹಿತವಾಗಿ ಸ್ವಲ್ಪ ಬಗ್ಗಿದ್ದು ಇದು ಮಾತ್ರ ಸ್ವಲ್ಪ ಹೊರಭಾಗದಲ್ಲಿರಬೇಕು. ಈ ರೀತಿಯಲ್ಲಿದ್ದಾಗ ಇದಕ್ಕೆ ಅಭಯ ಮುದ್ರೆ ಅಂತ ಹೆಸರು, ಭಯರಹಿತವಾಗಿರ್ತಕ್ಕಂತಹ ಮುದ್ರೆ. ನಾವು ಕೈ ಎಂದ ತಕ್ಷಣದಲ್ಲಿ ಎಲ್ಲಿಂದ ಎಲ್ಲಿವರೆಗೆ ನೋಡಿ, ಇಲ್ಲಿಂದ ಇಲ್ಲಿವರೆಗೆ ಕೈ ಅಂತ ಹೇಳ್ತೇವೆ. ಈ ಕೈಯ ಭಾಗದಲ್ಲಿ ಕೆಳಭಾಗದಲ್ಲಿ ಮೂರು ರೇಖೆಗಳಿರ್ತವೆ ಮನುಷ್ಯನಿಗೆ. ಅಲ್ಲಿ ಗುಡ್, ಬೆಟರ್, ಬೆಸ್ಟ್, ಉತ್ತಮ, ಅತ್ಯುತ್ತಮ, ಉತ್ತಮೋತ್ತಮ, ಈ ರೀತಿಯಲ್ಲಿ ಫಲವನ್ನು ನೀಡ್ತದೆ. ಅದು ನಮಗೆ ಸ್ಪಷ್ಟವಾಗಿ ಗೋಚರವಾಗಬೇಕು ಅಂತಾದಾಗ ನಾವು ಈ ರೀತಿಯಲ್ಲಿ ಮಾಡಿದಾಗ ಆಗ ಅದು ಅಭಯವಾಗ್ತದೆ. ಭಯರಹಿತವಾಗಿರಿ, ಭಯ ಇಲ್ಲದ ಮುದ್ರೆ ಆಗಿರ್ತಕ್ಕಂಥದ್ದು. ಇದು ಸಾಧಾರಣವಾಗಿ ದೇವತೆಗಳು ಕೊಡುವಂತಹ ಮುದ್ರೆ, ಮನುಷ್ಯರು ಕೊಡುವಂತಹ ಮುದ್ರೆ ಅಲ್ಲ. ಮನುಷ್ಯರು ಆಗಲಿ ಒಳ್ಳೇದಾಗಲಿ ಒಳ್ಳೇದಾಗಲಿ ಅಂತ ಹೇಳ್ ಹೇಳ್ಬೋದು ಆಯ್ತಾ. ಒಳ್ಳೆಯದೇ ಆಗಲಿ ಹೇಳುವಂತಹದ್ದನ್ನು ಹೇಳುವವರು ದೇವತೆಗಳು. ಅವರೇ ಅಭಯವಂತನನ್ನು ತೋರಿಸುವವರು. ಭಯರಹಿತವಾದಂತಹ ಮುದ್ರೆಯನ್ನು ತೋರಿಸ್ತಾರೆ, ಜೊತೆಯಲ್ಲಿ ವರಮುದ್ರೆಯನ್ನು ತೋರಿಸ್ತಾರೆ. ಇದು ದೇವತೆಗಳಿಂದ ಬರ್ತಕ್ಕಂತಹ ಮುದ್ರೆ. ಆಂಜನೇಯನೂ ಸಹಿತವಾಗಿ ಅಭಯ ಮುದ್ರೆಯನ್ನು ತೋರಿಸ್ತಾ ಇದ್ದಾನೆ. ಸಂತೋಷಭರಿತನಾಗಿ ಗದೆಯನ್ನು ಕೆಳಭಾಗದಲ್ಲಿ ಊರಿ ನಿಂತು ಬಲಗಾಯ ಬಲಗೈಯನ್ನು ಎತ್ತಿ ಅಭಯ ಮುದ್ರೆಯನ್ನು ತೋರಿಸ್ತಾ ಇದ್ದಾನೆ ಅಂದರೆ ನಿಮಗಿನ್ನೂ ಭಯ ಇಲ್ಲ. ಆದ್ದರಿಂದ ಅಭಯ ಮುದ್ರೆಯನ್ನು ಮಾಡುವುದರಿಂದ ನಮಗೆ ನೋಡಿ ಈ ಭಾಗದಲ್ಲಿ, ಅರ್ಥಾತ್ ಪಲ್ಸಿನ ಭಾಗ, ಈ ಭಾಗವನ್ನು ನಾವು ಒತ್ತಿ ಹಿಡಿದಾಗ ನಮ್ಮ ದೇಹದಲ್ಲಿ ರಕ್ತ ಸಂಚಾರ ಅಥವಾ ಜೀವ ಸಂಚಾರ ಸ್ಪಷ್ಟವಾಗಿ ನಮಗೆ ಗೋಚರವಾಗ್ತದೆ. ಇದನ್ನು ನಾವು ಸ್ಪಷ್ಟವಾಗಿ ಇದು ಮಾಡಿದಾಗ ನಮ್ಮ ದೇಹದ ನರನಾಡಿಗಳೆಲ್ಲವೂ ಸಹಿತವಾಗಿ ಅನುಕೂಲತೆಯನ್ನು ತೋರಿಸುವಂತಹ ಸಾಧ್ಯತೆ ಇರ್ತಕ್ಕಂಥದ್ದು. ಅಭಯ ಮುದ್ರೆಯನ್ನು ಮಾಡಿಕೊಳ್ಳಿ, ಬೇರೆಯವರಿಗೆ ತೋರಿಸ್ಲಿಕ್ಕೆ ಹೋಗಬೇಡಿ, ನಿಮ್ಮಷ್ಟಕ್ಕೆ ನೀವು ಮಾಡಿಕೊಳ್ಳಿ. ಯಾಕೆಂದರೆ ಇದು ಬೇರೆಯವರಿಗೆ ತೋರಿಸುವಂತಹದ್ದು ಅಂದರೆ ಅವನು ಸಿದ್ಧಿ ಪುರುಷನಾಗಿರಬೇಕು. ಸಿದ್ಧಿ ಪುರುಷನಾಗಿರ್ತಕ್ಕಂಥವನು ಆಂಜನೇಯನೇ. ಆದ್ದರಿಂದ ಆಂಜನೇಯನು ಅಭಯ ಮುದ್ರೆಯನ್ನು ತೋರಿಸ್ತಾ ಇದ್ದಾನೆ. ಆ ಮುದ್ರೆಯನ್ನು ದರ್ಶನ ಮಾಡಿಕೊಳ್ಳಿ, ಶುಭವಾಗುತ್ತೆ, ಒಳ್ಳೆಯದಾಗುತ್ತೆ.